ಬರೀ ಈಗ ನಾವು ಅದೀವಿ ಬಿದರಿನ ಒಂದು APMC market. ಇಲ್ಲಿ ಗಾಂಧಿಗಂಜ್ ಅಂತ ಕರೀತಾರ. ಇಲ್ಲಿ ಒಂದು ಹೋಟೆಲ್ ಐತಿ, ಒಳಗ ಎಲೆಕ್ಷನ್ ಹೆಂಗ್ ಹೆಂಗ್ ನಡೆದದ ಅನ್ನೋಂಥದ್ದು ಕೇಳ್ತೀವಿ. ಹೆಂಗ್ ನಡೆದ ಸರ್ ಎಲೆಕ್ಷನ್ ನಿಮ್ಮ ಊರಾಗ?
ಚೆನ್ನಾಗಿದೆ ಎಲೆಕ್ಷನ್ದೆಲ್ಲ, ಪ್ರಚಾರದಲ್ಲೂ ಎಲ್ಲರೂ ಚೆನ್ನಾಗಿದೆ.
ಹ್ಮ್ ಹ್ಮ್ ಏನು ಟಫ್ ಐತು ಅಥವಾ ಯಾರಿಗಾದ್ರೂ ಈಸಿ ಐತು?
ಹಾಂ,
ಇಲ್ಲಿ ಹೆಂಗ್ ನಡೆದ ಎಲೆಕ್ಷನ್ ಇಲ್ಲಿ?
ಟಫ್ ಅಂತೂ ಐತೆ ಕಂಪಲ್ಸರಿಯಾಗಿ.
ಹಾ ಹ್ಮ್
BJPದು ಬರೋ ಚಾನ್ಸಸ್ ಇದೆ.
ಹ್ಮ್
ಆದರೂ ಕೂಡ ಕಾಂಗ್ರೆಸ್ದು ಬರೋ ಚಾನ್ಸಸ್ ಜಾಸ್ತಿ ಕಾಣಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಖೂಬರ್ದು ಸ್ವಲ್ಪ ಅದು ಇದು ಪ್ರಚಾರ, ರಾಂಗ್ ಪ್ರಚಾರ ಅದು ಇದು ನಡೀತಾ ಇದೆ.
ಹ್ಮ್ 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 ಈಗ ಇಲ್ಲಿ ಸ್ಥಳೀಯ ಈಗ ಯಂಗ್ಸ್ಟರ್ ಈಗ ಸಾಗರ್ ಖಂಡ್ರೆ ಅವ್ರು ನಿಂತಾರ.
ಅದ್ರ ಪ್ರಕಾರ ಬರೋ ಚಾನ್ಸಸ್ ಇದೆ. ಹಾಂ, ಕಾಂಗ್ರೆಸ್ ಕೂಡ. ಹಾಂ ಹಾಂ,
ಈಗ ಅವ್ರಿಗೆ ನೋಡಿ ಓಟ್ ಹಾಕ್ತಾರೋ ಅಥವಾ ಏನು ಗ್ಯಾರಂಟಿ ನೋಡ್ತಾರೋ ಅಥವಾ ಅವ್ರ ತಂದೆ ನೋಡ್ತಾರೋ?
ಓಕೆ, ಅವ್ರಿಗೆ ನೋಡೋ ಹೇಳ್ಬೋದು. ಮೇನ್ ಇದೇನಿದೆಲ್ಲ ವರ್ಕ್ ಇದೆ ಅಷ್ಟೇ.
ಹಾ ಹಾ
ಕೆಲಸ ಯಾರು ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಇದೆ ಅಷ್ಟೇ ಅನ್ಕೊಳ್ಳಿ.
ಈಗ
ಓಕೆ, ಇವಾಗ ಖೂಬಾ ಅವ್ರು ಕೆಲಸ ಮಾಡಿಲ್ಲ ಓಕೆ ಅಂತ, ಅದು ಬಿಟ್ಬಿಟ್ಟು ಮಿಕ್ಕಿಯವ್ರು ಯಾರು ಮಾಡ್ತಾರೆ ಅವ್ರ ಮೇಲೆ ಡಿಪೆಂಡ್ ಇದೆ ಅಷ್ಟೇ. ಹಾಂ.
Thank you sir, thank you sir. ಹೆಂಗ್ ನಡೀತು ಸರ್ ಬೀದರ್ ಒಳಗೆ ಎಲೆಕ್ಷನ್ ರೀ?
ಎಲೆಕ್ಷನ್ ಚೆನ್ನಾಗಿ ನಡೀತಾ ಇದೆ.
ಸರ್ ಹೆಂಗ್ ನಡೆದ್ರಿ? ಏನು ಟಫ್ ಐತೋ ಏನು ಈಸಿ ಐತೆ ಸರ್?
ನನ್ನ ಅನ್ಸೋ ಮಟ್ಟಿಗೆ ಏನು ಟಫ್ ಏನಿಲ್ಲ.
ಹಾಂ ಹಾಂ ಯಾರಿಗೆ ಭಾಳ ಈಸಿ ಐತೆ ಅನಿಸುತ್ತೆ ಸರ್?
BJPನೇ, BJP ಬರ್ಬೋದು BJP
BJP ಬರ್ಬೋದು. ಮತ್ತು BJP ಈಗ ಕ್ಯಾಂಡಿಡೇಟ್ಗೆ ಇಲ್ಲಿ ಸ್ಥಳೀಯ ನಾಯಕರು ಯಾರು ಬೆಂಬಲ ಇಲ್ರಿ, ಮತ್ತು ಪ್ರಚಾರಕ್ಕೆ ಯಾರು ಬರತ್ತಿಲ್ಲ.
ಇಲ್ಲಾಂದ್ರೆ ಆದ್ರೆ ಓಟ್ ಮಾತ್ರ BJPಗೆ ಹೋಗೋದು
ಹಾಂ ಹಾಂ ಅವ್ರಿಗೆ ಟಿಕೆಟ್ ಕೊಡಬೇಡ್ರಿ ಅನ್ನುವಂಥದ್ದು ಮಾತನ್ನ ಸ್ಥಳೀಯ ನಾಯಕರು
ಇತ್ತು. ಆದರೆ ಕೊಟ್ಟಿದ್ದಾರಲ್ಲ ಹೈಕಮಾಂಡ್, ಏನು ಮಾಡೋಕ್ಕಾಗುತ್ತೆ? ಮ್ಯಾಲೆ ಮೋದಿಯವ್ರಿಗೆ ರೋಡ್ ಹಾಕ್ಬೇಕಲ್ಲ.
ಮೋದಿಯವ್ರು ನೋಡಿ ಓಟ್ ಹಾಕ್ತೀನಿ. ಈಗ ಸ್ಥಳೀಯ ನಾಯಕರೇ ನಿಮಗೇನು ಇದು ಆಗಂಗಿಲ್ಲತ್ರಿ?
ಏನಿಲ್ಲ, ಬರ್ಬೋದು ಮೇ ಬಿ 100%.
ಈಗ ಫಸ್ಟ್ ಟೈಮ್ ನಿಂತಾರೆ ಈಗ ಸಾಗರ್ ಖಂಡ್ರೆ ಅವರು, ಅವ್ರದ್ದು ಹೆಂಗೈತಿ ಸರ್?
ಇಲ್ಲ, ನಾವು ಮೋದಿ ನೋಡೇ ಹಾಕೋದು. ಪಕ್ಷ ಏನು ಇಂಪಾರ್ಟೆಂಟ್ ಇಲ್ಲ, ಮ್ಯಾಲೆ ಮೋದಿನೇ ಬೇಕು.
ಹೆಂಗ್ ನಡೆದ ಸರ್ ನಿಮ್ಮ ಊರಾಗ ಎಲೆಕ್ಷನ್ ಬಿದರೊಳಗೆ?
ಚೆನ್ನಾಗದ ಸರ್.
ಏನು ಟಫ್ ಐತೋ ಅಥವಾ ಈಸಿ ಐತೋ ಸರ್?
ಟಫ್ ಏನಿಲ್ಲ, ಈಸಿ ಐತೆ sir. Bharatiya Janata Party BJP Bhagwant Khuba ಅವರು ಇದ್ದೆ ಸರ್.
ಈಗ ಸ್ಥಳೀಯ ಇಲ್ಲಿ ನಿಮ್ಮ ಜನರು ಹೇಳೋ ಪ್ರಕಾರ ಭಗವಂತ ಖೂಬಾ ಅವ್ರು 10 ವರ್ಷದಿಂದ ಇಲ್ಲಿ ಏನೂ ಕೆಲಸ ಮಾಡಿಲ್ಲ, ನಾವು ಈ ಸಲ ಹೊಸ ಸಾಗರ್ ಖಂಡ್ರೆ ಅವ್ರಿಗೆ ಈ ಸಲ ನಾವು ಅವಕಾಶ ಕೊಡ್ತೀವಿ ಅನ್ನೋಂಥದ್ದು ಮಾತನ್ನು ಹೇಳ್ತಾರೆ. ಈಗ 10 ವರ್ಷದಿಂದ ಈಗ ಭಗವಂತ ಖೂಬಾ ಅವ್ರು ಏನು ಕೆಲಸ ಮಾಡ್ಯಾರ ಸರ್ ನಿಮ್ಮ ಊರಾಗ?
ಒಳ್ಳೇದು ಮಾಡ್ಯಾರ ಸರ್, ದುನಿಯಾದ ಮಾಡ್ಯಾರ ಸರ್. ಏರ್ಪೋರ್ಟ್ ತಂದರು, ಮತ್ತು Bidar to Yeshwanthpur train, Bidar to Gulbarga, ಮತ್ತು ಬೀದರ್ ಟು ತಿರುಪತಿ, ಬಕ್ಕು ಕೆಲಸ ಮಾಡ್ಯಾರ ಸರ್.
ಹ್ಮ್ ಹ್ಮ್ ಈಗ ಮ್ಯಾಲೆ ಯಾರು ಆಗ್ಬೇಕಂತ್ರಿ ಪ್ರಧಾನಮಂತ್ರಿ ರೀ?
ಅದೇ ನರೇಂದ್ರ ದಾಮೋದರ ಮೋದಿ ಸರ್.
ಮೋದಿಯವ್ರೇ ಆಗ್ಬೇಕಂತ ಹೇಳಿ ಈಗ 3 ಕಾರಣ ಕೊಡ್ರಿ, ಎದಕ್ಕೋಸ್ಕರ ಅವ್ರು ಆಗ್ಬೇಕು ಅನ್ನೋಂಥದ್ದು 3 ಕಾರಣ ಹೇಳ್ಬೇಕಾದ್ರೆ.
ದುನಿಯಾ ಡೆವಲಪ್ಮೆಂಟ್ ಮಾಡ್ಯಾರ ಸರ್. ಡಿಫೆನ್ಸ್ ದುನಿಯಾದ ಎಲ್ಲದ ಎಲ್ಲ ಡಿಫೆನ್ಸ್ ಹೋಗ್ಯಾರ, ಎಲ್ಲದೆಲ್ಲಿ ನಮ್ಮ ದೇಶ ಎಲ್ಲಿತ್ತು, ಈಗ ಆರನೇ ದೇಶ ಅದ ಸರ್. ದುನಿಯಾದ ಇದು ಮಾಡ್ಯಾರ ಸರ್, ದುನಿಯಾ ಡೆವಲಪ್ ಮಾಡ್ಯಾರ.
ಈಗ ಕಾಂಗ್ರೆಸ್ನಿಂದ ರಾಹುಲ್ ಗಾಂಧಿ ಅವರು, ಖರ್ಗೆ ಸಾಹೇಬ್ರು ರೇಸ್ನಲ್ಲಿ ಇದಾರ್ರಿ.
ಅದು ಏ ಇಲ್ಲ
ಅಕಸ್ಮಾತ್ ಕಾಂಗ್ರೆಸ್ ಬಂತಂದ್ರೆ ಖರ್ಗೆ ಸಾಹೇಬ್ರ ಆದ್ರೆ ನಿಮ್ಮ ಕಲಬುರಗಿ ಬೀದರ್ಗೆ ಏನಾರ ಹೆಲ್ಪ್ ಆಗ್ಬೋದು ಅನ್ಸುತ್ತೆ?
ಆಯ್ತಂದ್ರೆ ಖರ್ಗೆ ಸಾಬ್ರ ಆದ್ರೆ ಒಳ್ಳೇದು ಸರ್. ಹಂಗಾರೆ ಮೋದಿ ಬಿಟ್ಟು ಯಾರೂ ಆಗಲ್ಲ ಸರ್.
ಅಕಸ್ಮಾತ್ ಕಾಂಗ್ರೆಸ್ ಬಂತ ಯಾರು ಆಗ್ಬೇಕೈತಿ?
ಕಾಂಗ್ರೆಸ್ ಅಕಸ್ಮಾತ್ ಬಂದ್ರೆ ಅದೇ ಖರ್ಗೆ ಸರ್.
ಖರ್ಗೆ ಸಾಹೇಬ್ರ ಆದ್ರೆ ನಿಮ್ಗೆ ಅನುಕೂಲ ಐತಿ.
ಹೌದು ಸರ್.
ಓಕೆ ಸರ್, ಹೆಂಗ್ ನಡೆದ ಸರ್ ಬೀದರ್ ಒಳಗೆ ಎಲೆಕ್ಷನ್ ಸರ್?
ಅದೇ ಸರ್, ಹಂಗೇನಿಲ್ಲ, ಪರವಾಗಿಲ್ಲ, ನಡೆದ್ರಿ. ಬಟ್ ನಮ್ಮ ವ್ಯೂ ಪ್ರಕಾರ ಮೋದಿಯವ್ರು ಬಂದರೆ ಚೆನ್ನಾಗಿ.
ಮೋದಿಯವರೇ ಯಾಕೆ ಬರ್ಬೇಕು ಸರ್?
ಅವರು ಡೆವಲಪ್ಮೆಂಟ್ ಮಾಡ್ಲಿತ್ತಾರ ರೀ. ಆ್ಯಸ್ ಕಂಪ್ಯಾರಿಟಿವ್ಲಿ ಅರ್ಲಿಯರ್ ಡೇಸಿಗೆ ಕಂಪೇರ್ ಮಾಡಿದ್ರೆ ಮೋದಿಯವ್ರದ್ದು ಡೆವಲಪ್ಮೆಂಟ್ ರೆವಲ್ಯೂಷನರಿ, ಸ್ವಲ್ಪ ಚಲೋ ಕ್ರಾಂತಿಕಾರಿ ಆಗ್ಯದ.
ಕಾಂಗ್ರೆಸ್ ಬಂದ್ರೆ ಏನಾಗ್ತೈತ್ರಿ ಸರ್ಕಾರ?
ಕಾಂಗ್ರೆಸ್ ಬಂದ್ರೆ ಅದೇನು ಪ್ರಾಬ್ಲಮ್ ಇಲ್ಲ, ಬರ್ಲಿಕ್ಕೆ ಆಪ್ಷನೇ ಇಲ್ಲ ಅಲ್ರಿ.
ಹ್ಮ್ ಹ್ಮ್
ಬಟ್ ಎಲ್ಲ ಜನರು ಮೋದಿ ಬೆಂಬಲ ಅದ ರೀ.
ಹ್ಮ್ ಹ್ಮ್
ಮೋದಿಯವರು ಒಳ್ಳೆ ಕೆಲಸ ಮಾಡ್ಲಿತ್ತಾರ.
ಹ್ಮ್
ಈಗ ನಮ್ಗೆ ಸ್ಥಳೀಯ ನಾಯಕರಿಗಿಂತಾನು ಮೋದಿಯವರೇ ಇಂಪಾರ್ಟೆಂಟ್ ನಮ್ಗೆ. ಯಾಕಂದ್ರೆ ನಮ್ಗೆ ಈಗ ಇವು MLA election ಎಲ್ಲ ಡಿಪೆಂಡ್ ಆನ್ ಇದು ಸ್ಟೇಟಿಗೆ ಡಿಪೆಂಡ್ ಇರ್ತದೆ, ಇದೆಲ್ಲ ಸೆಂಟ್ರಲ್ ಡಿಪೆಂಡ್ ಇರ್ತದೆ.
ಹ್ಮ್
ನಮ್ಮ ಮೋದಿಯವರೇ ಬೇಕು.
ಹ್ಮ್
ಫೈನಲಿ ನಮ್ಮ ಡೆಸ್ಟಿನೇಷನ್ ಮೋದಿಯವರು.
ಓಕೆ. ಈಗ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಈಗ ಹೆಣ್ಮಕ್ಳಿಗೆ 2000 ರೂಪಾಯಿ ಕೊಡ್ಲಾತ್ತಾರ್ರಿ, ಮತ್ತು ಕರೆಂಟ್ ಬಿಲ್ ಫ್ರೀ ಮಾಡ್ಯಾರ, ಮತ್ತು ರೇಷನ್ ರೊಕ್ಕ ಕೊಡತ್ತಾರ, ಯುವ ನಿಧಿ ಮಾಡ್ಯಾರ. ಇದರಿಂದ ಏನಾದ್ರು ಲಾಭ ಆಗ್ಬೋದು ಕಾಂಗ್ರೆಸ್ಗೆ ಈ ಸಲ?
ಸರ್, ಆ್ಯಕ್ಚುಲಿ ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲಲ್ರಿ.
ಹ್ಮ್ ಹ್ಮ್
ಅದು ಸ್ಟೇಟ್ ಸ್ಕೀಮ್, ಇದು ನಾವು ಸೆಂಟ್ರಲ್ ಸ್ಕೀಮ್ ನೋಡ್ಬೇಕಾದ್ರೆ ಮೋದಿಯವ್ರು ಒಳ್ಳೆ ಸ್ಕೀಮ್ ಕೊಟ್ಟಿದ್ದಾರೆ.
ಹ್ಮ್
ಈಗ ಹೊರ ದೇಶದಾಗ ಆಗಿರ್ಬೋದು, ಫಾರಿನ್ ಕಂಟ್ರೀಸಾಗೆಲ್ಲ ಭಾಳ ಬೆಲೆ ಈಗ ಇದು ಆಗ್ಯದ, ಹೆಚ್ಚಿಗೆ ಆಗ್ಯದ. ಮೋದಿಯವ್ರು ಬಂದಮೇಲೆ ನಮ್ಮ ಇಂಡಿಯಾದ ಇದು ಹೆಸರು ಚಲೋ ಆಗ್ಯದ, ಭಾರತ್ ಹೆಸರು ಇದು ಆಗ್ಯದ, ಚಲೋ ಇಂಪ್ರೂವ್ಮೆಂಟ್ ಆಗ್ಯದ.
ಹ್ಮ್ ಹ್ಮ್
ಅದರಲ್ಲಿ ನಾವು ಆಬ್ವಿಯಸ್ಲಿ ಮೋದಿಯವರೇ ಬೇಕು.
ಈಗ ಎಲೆಕ್ಷನ್ ಹೆಂಗ್ ನಡೀತ್ರಿ ಊರಾಗ?
ಊರಾಗ ಎಲೆಕ್ಷನ್ ಒಳ್ಳೇದೇ ಅದ ರೀ.
ಈಗ ಹೋಟೆಲ್ ಅಂದ್ಮೇಲೆ ಎಲ್ಲಾ ತರದ ಜನಗಳು ಬರ್ತಿರ್ತಾರೆ, ಇಲ್ಲೆಲ್ಲ ರಾಜಕೀಯದ ಚರ್ಚೆಗಳು ಆಗ್ತಿರ್ತಾವ. ಯಾವ ತರದ ಚರ್ಚೆಗಳು ನಡೀತಿರ್ತಾವ ಇಲ್ಲಿ ಹೋಟೆಲ್ದಾಗ?
ಆಯ್ತು ಸರ್. ಒಲ್ಲಿ ಎಲ್ಲಿ ನೋಡಿದಲ್ಲಿ BJPನೇ ಅಂತಾರೆ ರೀ.
ಬಿಜೆಪಿ.
ನಾನು ಕೇಳ್ತಾ ಇರ್ತೀನಿ, ಚಿಂಚೋಳಿ ತಾಲೂಕಾ, ಬಗ್ದಾಲ್, ಬೀದರ್, ಮತ್ತು ಆಮೇಲೆ ಮನ್ನಾಯಿಖೇಳಿ, ಈ ಕಡೆ ಎಲ್ಲ ಊರುಗಳೆಲ್ಲ ಬರ್ತಾರೆ ರೀ.
ಹಾ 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 ಹ್ಮ್
ಎಲ್ಲ BJPನೇ ಅಂತಾರೆ ರೀ. ನಾನು ಕೇಳ್ತೀನಿ ಎಲ್ಲರಿಗೆ, ಯಾವ್ದು ಮಾಡಬೇಕಪ್ಪ ಅಂದ್ರೆ, ಇಲ್ಲ ಮಮ್ಮ ನೀನು BJP ಹಾಕಿಬಿಡು ನೀನು, ಆಯ್ತು ರೀ ಅಂತ.
ಹ್ಮ್ ಹ್ಮ್ ಈಗ ಯಾರೋ ಹೇಳ್ಯಾರ ಅಂತೇಳಿ ಬಿಜೆಪಿಗೆ ಹಾಕ್ತಾರೋ ಅಥವಾ ನೀವು ಸ್ವಂತ ಇಚ್ಛೆಯಿಂದ ಬಿಜೆಪಿಗೆ ಹಾಕ್ತೀರೋ?
ಇಲ್ಲ, ಸ್ವಂತ ಇಚ್ಛೆ.
ಯಾವ ಕಾರಣಕ್ಕೆ ನೀವು ಬಿಜೆಪಿ?
ನಾವು ಈಗಿನ ಹಿಡ್ದಲ್ಲ, ಸಣ್ಣ ಹಿಡ್ದೆ ನಾವು BJP ಹಾಕ್ತೀವಿ.
ಬಿಜೆಪಿನೇ.
ಹಾಂ.
ಹ್ಮ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.